ಇದು ನನ್ನ ಗಂಡ ಕುಡ್ದು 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 ಹೊಳಗಾಲ ಹಚ್ಚಿ ಮನ್ಯಾಗ ಒಂದು ಸಾಮಾನ್ ಬಿಡ್ಲಾರ್ದ ಈಗ ಹೊಲ್ದ ಆಸ್ತಿ ಪತ್ರ ತಗೊಂಡೋಗೈತಿ. ಊರೆಲ್ಲ ಹುಡುಕ್ಯಾಡಿನಲ್ಲಿ ಅವ್ರ ಊರಾನ್ ಮಂದೆಲ್ಲ ಹೇಳ್ಯಾರ ಗೌಡನ್ ಕಡೆ ಹೋಗ್ಯಾನಂತ. ಗೌಡರ ಎಲ್ಲಿ ಕುಂತಾನ ನೋಡಿ ಬರ್ತೀನಿ ತಡಿ. ರೀ ಗೌಡ್ರ, ನನ್ ಗಂಡ ಏನಾರ ನಿಮ್ ಕಡೆ ಬಂದಿದ್ನನ್ರಿ?
ಬಾ ಬೇ ತಂಗಿ, ಬಂದಿದ್ದ ಬಾ.
ನನ್ ಗಂಡ ನಿಮ್ ಕಡೆ ಬಂದಿದ್ನಲ್ಲ, ಏನಾರ ಕೈಯಾಗ ಹಿಡ್ಕೊಂಡ್ ಬಂದಿದ್ದನ್ರಿ ನಿಮ್ ಕಡೆ?
ಹಂಗಿದ್ದ ನೋಡ್ತೀನಿ, ಸ್ವಲ್ಪ ಐತಿ ಕಿಶೆದಾಗ ಐತಿ, ನೋಡ್ದ ನೋಡಿ ಏನ್ ಎಂಬುದು ಹೇಳ್ತೀನಿ ನೋಡಿ.
ಅಲ್ಲ ಗೌಡ, ತಂದ್ ಕೊಟ್ಟಾನಂತ ಹೇಳ್ತಿ ಬಾಯ್ ತರ್ದು. ಎಲ್ಲ ಬಡವ್ರ ಮಂದಿ ಏನ್ ತಂದ್ ಕೊಡ್ತಾರ ಅದನ್ನೆಲ್ಲ ತಗೊಂಡ್ಬಿಡ್ತೇನ್ ನೀನ? ಗೌಡ್ರೆ, ಅವ್ರು ಆಸ್ತಿ ಪತ್ರ ತಂದ್ ಕೊಡ್ತಾರ, ನಾಳೆ ಇನ್ನೊಂದ್ ತಂದ್ ಕೊಡ್ತಾರ, ಇಟ್ಕೊಂಡು ನಿಮ್ದು ಹೊಲ ಮನಿ ಬೆಳ್ಕೊಂತೀರಿ, ಬಡವ್ರ ಮಕ್ಳು ಹಾಳಾಗೋಲ್ರಿ. ಅಲ್ಲ ಕುಡುಕರು ತಂದ್ ಕೊಡ್ತಾರ ಅಂದ್ರ ನಾಕ್ ಮಾತ್ ಬುದ್ಧಿ ಹೇಳ್ಕೇರಿ ಹೇಳ್ ಕಳ್ಸ್ಬೇಕ್ರಿ ಮನಿಗೆ. ಆಸ್ತಿ ಇಟ್ಕೊಂಡೆ, ಬಂಗಾರ ಇಟ್ಕೊಂಡೆ, ಬೆಳ್ಳಿ ಇಟ್ಕೊಂಡೆ ಅಂದ್ರ ನೀವೇ ಊರಾಗ ಉದ್ಧಾರ ಆಗ್ಬೇಕು, ಬಡವ್ರ ಯಾರು ಉದ್ಧಾರ ಆಗ್ಬಾರ್ದನ್ರಿ? ಒಂದ್ ಸ್ವಲ್ಪ ಹೊಟ್ಟಿಗೆ ಅನ್ನ ತಿಂತೀರ, ಎಗ್ ರೈಸ್ ತಿಂತೀರ, ಬುದ್ಧಿ ಹೇಳೋದ್ ಬಿಟ್ಟಕೇರಿ ಇನ್ನೊಂದ್ ಇಂಥದ್ ಹೊಲ್ಸ್ ಕೆಲಸ ಮಾಡ್ಸಿರಲ್ರಿ ಊರಾಗ ಹಿರಿಯರಾಗಿ. ಅಲ್ಲ ಬಡವ್ರ ಮಂದಿದಿ ನಮ್ಮನೆ ಬಾಯಿ ಬಡಿತೀರಲ್ರಿ, ಉದ್ಧಾರ ಆಗ್ತೀರನ್ರಿ ನೀವು?
ಗೌಡ್ರ ಅಂದ್ರ ಏನ ತಿಳ್ಕೊಂತಾರ ನೀವು? ದೇವ್ರ ಇದ್ದಂಗ ಅವ್ರ, ದೇವ್ರ ಇದ್ದಂಗ.
ಹೇಳಿ ಮುತ್ತ, ನೀನ ಹೇಳ ನನ್ನ ಬಗ್ಗೆ ಹೇಳ.
ನಿನ್ನ ಗಂಡನ ಸರಿ ಇಲ್ಲ ಅವ. ನಿನ್ನ ಗಂಡ ಕಾಗದ ಪತ್ರ ತಂದ್ ಕೊಟ್ಟಾನ್ ಬಾಯಿ, ಇನ್ನಾದ್ರೂ ನಿನ್ ಗಂಡಂದು ಸಹಿ ಮಾಡಿಸ್ಕೊಂಡಿಲ್ಲ.
ನೋಡಿ ಹೇಳ ಹೇಳ ಅವ್ರು ಹೇಳ ಚಂದ. ತಂಗಿ ಏನೇನಾರ ಮಾತಾಡ್ತಾರ ನೋಡು. ತಂಗಿ ಬಂದ್ ತನ್ನ ಗಂಡ ಇದ್ರೆ ಕಂಡಪಟ್ಟಿ ಓಣ್ಯಾಗ ಕುಡ್ದು ಕುಡ್ದು ಅಡ್ಡಾಡ್ತಾನ. ನನ್ನ ಆಸ್ತಿ ತಗೋರಿ, ನನ್ನ ಹೊಲ ತಗೋರಿ, ನನ್ ಕುಡಿಯಾಕ ರೊಕ್ಕ ಕೊಡ್ರಿ ಅಂತ ಹೇಳಿ ಜೀವ ತಿಂದಾನ. ನಾ ಬುದ್ಧಿ ಹೇಳಿ 100 ರೂಪಾಯಿ ಕುಡಿಯಾಕ ಕೊಟ್ಟು ಕಳ್ಸಿ ನಮ್ಗ. ಈ ತಂಗಿ ಹೆಂಗ್ರ ಹೆಂಗ್ರ ಮಾತಾಡತ್ತ ಹೇಳಿ ಮುತ್ತ, ಚಂದಾಗ ಬುದ್ಧಿ ಹೇಳ ತಂಗಿಗೆ.
ಗೌಡ್ರ, ಊರ್ ಮಂದಿ ಶಾಪ ಎಲ್ಲ ನೀವ್ ಯಾಕೆ ಹಾಕೋತೀರಿ? ಅವ್ರ ಕಾಗದ ಪತ್ರ ಅವ್ರಿಗೆ ಕೊಟ್ ಬಿಡ್ರಿ.
ಕೊಟ್ಟು ಬಿಡ್ಲೆ?
ಕೊಟ್ ಬಿಡ್ರಿ.
ತೋ, ಕೊಟ್ಟು ಬಿಡು.
ತೋರಿ ನಿಮ್ಮ ಕಾಗದ ಪತ್ರ, ಯಾರು ಬೇಕಾ ತೋರಿ ನಿಮ್ ಕಾಗದ ಪತ್ರ.
ಗೌಡ್ರ, ಊರ್ ಮಂದಿ ಎಲ್ಲಾ ಹೇಳಿದ್ ಕೇಳಿ ನಿಮ್ಮನ್ ಕೆಟ್ಟವ್ರ ಅಂತ ತಿಳ್ಕೊಂಡಿದ್ದೀನ್ರಿ. ನನ್ ಗಂಡನ್ ಕೈಲೇ ಸಹಿ ಮಾಡ್ಸಲಾರ್ದ ಕಾಗದ ಪತ್ರ ಕೊಟ್ಟಿರಲ್ರಿ, ಇದು ಪುಣ್ಯದ ಕೆಲಸ ರೀ. ಇನ್ನೇಮಿ ನನ್ ಗಂಡಗ ನನ್ ಬುದ್ಧಿ ಹೇಳಿ ಕಳ್ಸ್ರಿ, ನಾನ್ ಸ್ವಲ್ಪ ಎಲ್ಲಾರ ಭೇಟಿ ಆದ್ರ ನಿಮ್ಗ್ ದೊಡ್ಡ ಉಪಕಾರ ಆಯ್ತ್ರಿ. ನಾನ್ ಏನಾರ ಅಂದ್ರ ತಪ್ಪಾಯ್ತ್ರಿ ಗೌಡ್ರ, ಕ್ಷಮಿಸ್ರಿ.
ನೋಡವ ತಂಗಿ, ಕಷ್ಟ ಅಂತ ಬಂದವ್ರಿಗೆ ನಾವು ಯಾರಿಗೂ ಬರೀ ಕೈಲಿ ಹೊರ ಕಳ್ಸಿಲ್ಲ. ನಿನ್ ಗಂಡ ಕುಡುಮಸದಾಗ ಬಂದ ಹೊಲದ ಕಾಗದ ಪತ್ರ ತಗೋರಿ ಗೌಡ್ರ, ನಂಗೆ ರೊಕ್ಕ ಕೊಡ್ರಿ ಗೌಡ್ರ ಅಂತ ಅವ ಎಲ್ಲ ಜಿಗಿದಾಡ್ದ, ಕಿರ್ಚಾಡಿದ. ಅವನ ಸಮಾಧಾನಕ್ಕ ನಾ ಏನ್ ಮಾಡಿದೆ, ಅವ 100 ರೂಪಾಯಿ ಕೊಟ್ಟು ಕುಡಿಯಾಕ ಕೊಟ್ಟು ಕಳ್ಸಿದ್ನವ. ಈಗ ಅವ ಬಂದ, ಅವಂಗ 100 ರೂಪಾಯಿ ಕೊಟ್ಟು ಕಳ್ಸಿದೆ. ನೀ ಬಂದಿ, ಬೇಕು ಅಂತ ಬಂದಿ. ನೀನು ಹೊಲದ ಉತ್ತಾರ ಇಲ್ಲೇ ಐತವ, ಕಾಗದ ಪತ್ರನು ಇಲ್ಲೇ ಅದಾವ. ನಿಂದು ಕಾಗದ ಪತ್ರನ ತಗೊಂಡು ಚಂದಾಗ ನಿನ್ ಗಂಡನ ಜೋಡಿ ಬಾಳೆ ಮಾಡ್ಕೊಂಡು ತಿನ್ನವ, ಚಂದಾಗ ಇರು.
ಆಯ್ತ್ರಿ ಗೌಡ್ರ, ಬರ್ತೀನಿ, ಹೋಗಿ ಬರ್ತೀನಿ.
ಹೋಗಿ ಬರ್ತಾ ತಂಗಿ, ನಮಸ್ಕಾರ.
ಗೌಡ್ರು ಕೆಟ್ಟಾರ ಅಂತ ನಾ ತಿಳ್ಕೊಂಡಿದ್ದೆ ಊರ್ ಮಂದಿ ಹೇಳೋದ್ ಕೇಳಿ. ಇದು ನನ್ ಗಂಡ ಹೋಗಿ ಒಟ್ಟಿ ಇಟ್ಟಿದ್ದಕ್ಕೆ ಅವ್ರು ಇಟ್ಕೊಂಡು ಅದಕ್ಕ ಗಂಡಗ್ ರೊಕ್ಕ ಕೊಟ್ಟು ಬುದ್ಧಿ ಹೇಳಿ ಕಳಿಸ್ಯಾರ. ನಾನೇ ಏನನ್ನ ತಿಳ್ಕೊಂತ ಮಾತಾಡಿದ್ನೆ ಕೋಡಿ ನಾ.
ಹೆಂಗೈತಿ? ಹಾ, ಒಂದೊಂದ್ ಊರಾಗ ಒಬ್ಬೊಬ್ರು ಗೌಡ್ರ ಹಂಗಿರ್ತಾರ, ಒಬ್ಬೊಬ್ರು ಗೌಡ್ರು ಹಿಂಗಿರ್ತಾರ. ಏನ ಎಲ್ಲಾ ಜಗತ್ತ ದೊಡ್ಡದೈತಿ. ಎಲ್ಲಾ ಕಡೆ ಗೌಡ್ರು ಕೆಟ್ಟವ್ರು ಇರಂಗಿಲ್ಲ, ಎಲ್ಲಾ ಕಡೆ ಗೌಡ್ರು ಚಲೋನು ಇರಂಗಿಲ್ಲ. ಎಲ್ಲಾ ನಂಬ್ಕೊಂಡ್ ಹೋಗುದಷ್ಟ ಜೀವನ ಇದು. ಹಾ, ನಾಳೆ ಎಲ್ರ ಬೆಟ್ಟ ಅಂದಾಗ ಅವ್ನ್ ಹೇಳ, ಚಂದ ಕುಡಿಬೇಡ, ಗೌಡ್ರ ಕಾಗದ ಪತ್ರ ಹೊಳ್ ಕೊಟ್ಟಾರ, ಹೆಂಡತಿ ಜೋಡಿ ಚಂದ ಮಾಡ್ಕೊಂಡ್ ತಿನ್ನವಪ್ಪ ಅಂತ ಹೇಳ.
ಹೌದ್ರಿ ಗೌಡ್ರ. ಏ ಹೇಳ್ತೇವ್ರಿ ಗೌಡ್ರ. ಏ ತಿಳಿಸಿ ಹೇಳೋಣ್ರಿ.
ಹಾ.
ಹಾ.
ಏ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.